But I always thought, and I will be prepared to stand corrected if it's shown that I am wrong.
ಬರೀ ಉರು ಓಡೋದನ್ನು ವಾಂತಿ ಮಾಡೋದನ್ನೇ ನೀವು ಮೆರಿಟ್ ಅಂತ ತಿಳ್ಕೊಂಬಿಟ್ರಿ. ಬೆಳಗ್ಗೆ ಎದ್ರೆ ಗಾಯತ್ರಿ ಮಂತ್ರ ಜಪಿಸ್ತೀರಿ ನೀವು, ನಿಮಗೆ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ. ನಾವು ಬೆಳಗ್ಗೆ ಎದ್ದು ಕುರಿ ಇದನ್ನು ಕ್ಲೀನ್ ಮಾಡಬೇಕು, ಹಸು ಸಗಣಿನ ಕ್ಲೀನ್ ಮಾಡಬೇಕು, ಸ್ಕೂಲ್ಗೆ ಹೋಗಬೇಕು, ನಮ್ಗೆ ಎಲ್ಲಿಂದ ಬರುತ್ತೆ ಅದು? ಮೈಂಡನ್ನೇ ನೀವು ಎಜುಕೇಷನ್ಗೆ ಪ್ರದಾನ ಮಾಡ್ಕೊಂಡ್ಬಿಟ್ರಲ್ಲ, ನಮ್ಮ ಶ್ರಮನ ಮಾಡ್ಕೊಳ್ಳಿಲ್ವಲ್ಲ. ಮೊನ್ನೆ ಯಾರೋ ಒಬ್ಬ ಹೇಳ್ತಾ ಇದ್ದ, ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಬ್ರಾಹ್ಮಣ ಹೇಳ್ತಾ ಇದ್ದ, ಹಂಗಿದ್ದೀವಿ ಹಿಂಗಿದ್ದೀವಿ, ನಿಮ್ಮ ಅಂಬೇಡ್ಕರ್ ನಮ್ಗೆ ಬೇಕಾಗಿಲ್ಲ ಅಂತ. ನಿನ್ಗೆ ಹೊಟ್ಟೆ ಹಸುವಾದರೆ ಕಂಪ್ಯೂಟರ್ ಚಿಪ್ಸ್ ತಿಂತೀಯ ನೀನು? ನಿನ್ನ ಅನ್ನ ಇದು ಬೆಳೆದುಕೊಡೋನು ಯಾರು? ಬರೀ ಚಿಪ್ಸ್ ತಿಂದ್ಕೊಂಡೆ ಬದುಕ್ತೀಯ ನೀನು? ರಿಸರ್ವೇಷನ್ ಸಿಗ್ತಾ ಇರೋದು ಎಷ್ಟು ವರ್ಷಗಳಿಂದ? ನೀವು 2,500 ವರ್ಷದ ಅನ್ಯಾಯವನ್ನ 50 ವರ್ಷದಲ್ಲಿ ಸರಿಪಡಿಸ್ಲಿಕ್ಕಾಗತ್ತಾ? ಅವಾಗ ಎಫೆಕ್ಟ್ ಆಗುತ್ತೆ ನಿಮಗೆ, ಏನು ಮಾಡೋಕ್ಕಾಗಲ್ಲ.
ಸಂವಿಧಾನ ಅಂಬೇಡ್ಕರ್ ಅರ್ಥ ಆಗಿದ್ದಾರೆ ಅಥವಾ ಅವ್ರು ಕೊಟ್ಟ ರಿಸರ್ವೇಷನ್ ಮಾತ್ರ ಅರ್ಥ ಆಗಿದೆ?
ಭಾಳ ಜನಕ್ಕೆ ಅರ್ಥ ಆಗಿಲ್ಲ, ಅದನ್ನು ಒಪ್ಕೊಳ್ತೀನಿ. ರಿಸರ್ವೇಷನ್ನ ಬಳಸ್ಕೊಳ್ಳುವಂಥ ಅನೇಕ ಜನ ದಲಿತರಿಗೆ ಅಂಬೇಡ್ಕರೇ ಅರ್ಥ ಆಗಿಲ್ಲ. ದುರಂತ ಅದು. ಯಾರು ಯಾವ ಪ್ರಾಣಿ ಪಕ್ಷಿ ಮನುಷ್ಯ ಸೂರ್ಯನ ಕಿರಣ ಯಾರ್ಯಾರ ಮೇಲೆ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಅಂಬೇಡ್ಕರಿಂದ ಲಾಭವನ್ನು ಪಡೆದಿರುವಂಥವ್ರೆ. ರಿಸರ್ವೇಷನ್ ಕೊಡೋದ್ರ ಅರ್ಥ ಏನು? ರಿಸರ್ವೇಷನ್ ಕೊಡೋದ್ರ ಅರ್ಥ ಏನು ಅಂತ ಹೇಳಿದ್ರೆ, ಈಗ ನಿಮಗೆ ರೇಸ್ ಬಿಡ್ತಾ ಇದ್ದಾರೆ. ರೇಸಲ್ಲಿ ಒಬ್ಬ ಕುಂಟ ಇದ್ದಾನೆ, ಕುಂಟನು ನಿಮ್ಮ ಜೊತೆಲಿ ರೇಸ್ ಬಂದಿದ್ದು ಅಂದರೆ ಏನಾಗುತ್ತೆ? ಅವನು
ಸೋಲ್ತಾನೆ.
ಸೋಲ್ತಾನೆ. ಕುಂಟನಿಗೆ ಇನ್ನೊಂದು ಕಾಲು ಕೊಟ್ಟಿರೋದೇ ರಿಸರ್ವೇಷನ್. ಒಂದು ಕಾಲು ಕೊಟ್ಟು ಓಡಿಸೋದಿದೆಯಲ್ಲ ಅಷ್ಟೇ ರಿಸರ್ವೇಷನ್. ರಿಲೇ ರೇಸ್ ನಡೆಯುತ್ತೆ, ರೌಂಡ್ ಹಾಕಿರ್ತಾರೆ, ಹೊರಗಡೆ ನಿಂತಿರೋನ್ನ ಮುಂದ್ಗಡೆ ನಿಲ್ಸಿರ್ತಾರೆ, ಒಳಗಡೆ ಸರ್ಕಲಲ್ಲಿರೋರನ್ನ ಹಿಂದ್ಗಡೆ ನಿಲ್ಸಿರ್ತಾರೆ. ನಿಮಗೆ ನೋಡೋಕೆ ಏನು ಅನ್ಸುತ್ತೆ?
ಅವ್ನು ಮೋಸ ಆಗ್ತಾ ಇದೆ ಅಂತ ಅನಿಸುತ್ತೆ.
ಅವನು ಹಿಂದೆ ನೋಡಿ ಅವನ್ನ ಅಷ್ಟು ಮುಂದೆ ನಿಲ್ಸಿದ್ದಾರೆ, ಒಳಗಡೆ ಇರೋರನ್ನ ಇಷ್ಟು ಹಿಂದೆ ನಿಲ್ಸಿದ್ದಾರೆ ಅಂತ ಮೋಸ ಆಗ್ತಾ ಇದೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಆದರೆ ಅದನ್ನ ಯಾಕೆ ನಿಲ್ಲಿಸಿದ್ದಾರೆ ಅಂತಂದರೆ, ಆ ಪರದಿದ್ದು ದೊಡ್ಡದದು, ಇವನು ಚಿಕ್ಕದ ಪರದಿಯಲ್ಲಿ ಓಡಬೇಕು. That is reservation. ಕಾಡಿಗೆ ಹೋಗ್ತೀವಿ, ಇದಕ್ಕೆ ಹೋಗ್ತೀವಪ್ಪ ನಾವು, ಝೂಗೆ ಹೋಗ್ತೀವಿ. ಝೂನಲ್ಲಿರೋದು ಯಾವುದು? ಎಲ್ಲ ಪ್ರಾಣಿಗಳ. ಎಲ್ಲ ಪ್ರಾಣಿಗಳಿಗೂ ಒಂದು ಕಡೆ ತಂದು ಊಟ ಹಾಕಿದ್ದು ಅಂದರೆ ಯಾರು ತಿಂತಾರೆ, ಯಾರು ಬಿಡ್ತಾರೆ? ಯಾಕೆ ನೀವು ಹುಲಿಗೆ ಬೇರೆ ಊಟ ಹಾಕ್ತೀರಿ, ನರಿಗೆ ಬೇರೆ ಊಟ ಹಾಕ್ತೀರಿ, ಬೆಕ್ಕಿಗೆ ಬೇರೆ ಊಟ ಹಾಕ್ತೀರಿ, ಆನೆಗೆ ಬೇರೆ ಊಟ ಹಾಕ್ತೀರಿ, ಯಾಕೆ? That is reservation. ಅವರವ್ರ ಪಾಲನ್ನು ಅವ್ರವ್ರಿಗೆ ಕೊಡೋದೇ ರಿಸರ್ವೇಷನ್. ಇದನ್ನು ವಿರೋಧಿಸಿದ್ದು ಅಂತಂದರೆ ಅವನು ಸಾಮಾಜಿಕ ನ್ಯಾಯದ ವಿರೋಧಿ ಅಂತ ಅರ್ಥ ಅಷ್ಟೇ. ಸೋಷಿಯಲ್ ಜಸ್ಟಿಸ್ ವಿರೋಧಿ ಅವನು.
ಆದರೆ ಎಷ್ಟು ವರ್ಷ?
ಎಷ್ಟು ವರ್ಷದಿಂದ ಇದಾಗಿರೋದು ಇದು? ನಮಗೆ ಲೆಕ್ಕ ಇರೋ ಪ್ರಕಾರನೇ 2,500ರಿಂದ 3,000 ವರ್ಷಗಳಿಂದ ಆಗಿದೆ. ರಿಸರ್ವೇಷನ್ ಸಿಗ್ತಾ ಇರೋದು ಎಷ್ಟು ವರ್ಷಗಳಿಂದ?
ಈಗ 1950 ಸಂವಿಧಾನ ಜಾರಿಗೆ ಬಂದಾಗಲಿ
50 ವರ್ಷಗಳಿಂದ. ನೀವು 2,500 ವರ್ಷದ ಅನ್ಯಾಯವನ್ನು 50 ವರ್ಷದಲ್ಲಿ ಸರಿಪಡಿಸ್ಲಿಕ್ಕಾಗತ್ತಾ? ಆವಾಗ ಎಫೆಕ್ಟ್ ಆಗುತ್ತೆ ನಿಮಗೆ, ಏನು ಮಾಡೋಕ್ಕಾಗಲ್ಲ. ಸ್ಕ್ರೂ ಹಾಕ್ತೀರಾ, ಅದು ಒಂದು ದಾರಿಯಲ್ಲಿ ಹೋಗಿರುತ್ತೆ ಸ್ಕ್ರೂ, ತೆಗಿಬೇಕಾದ್ರೂ ಅದೇ ದಾರಿಯಲ್ಲೇ ಬರಬೇಕಲ್ಲ. ಅವಾಗ ಎಫೆಕ್ಟ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೀವು ಸಹಿಸ್ಕೋಬೇಕಾಗತ್ತೆ. ನಿಮ್ಮ ತಂದೆ, ನಿಮ್ಮ ತಾತ, ನಿಮ್ಮ ತಾತ ಎಂಜಾಯ್ ಮಾಡಿದ್ದಾರೆ, ನೀವು ಒಂದು ಸ್ವಲ್ಪ ಸಹಿಸ್ಕೊಳ್ಳಿ, ಅವ್ರು ನಿಮ್ಮ ಜೊತೆ ಬರೋರ್ಗೂ ಸಹಿಸ್ಕೊಳ್ಳಿ, ಆಮೇಲೆ ಸರೋಗುತ್ತೆ. ಏನು ಎಲ್ಲಿ ರಿಸರ್ವೇಷನ್ ಮಾಡಿದ್ರು? ಈಗ ನಮ್ಮ ಕುಲವೃತ್ತಿಗಳಿದ್ದಾವೆ, ನಮ್ಮ ಕುಲವೃತ್ತಿಗಳೆಲ್ಲ ಏನು ಮಾಡಿದ್ರು? ಕಂಬಳಿನ ಯಾರು ತಗೊಳ್ತಾರೆ ಈಗ? ಅವನೇನು ಮಾಡಬೇಕು ಕಂಬಳಿ ನೇಯವನು? ರಗ್ ಬಂದ ಮೇಲೆ ಕಂಬಳಿ ನೇಯವನ ಗತಿ ಏನಾಗುತ್ತೆ? ಅಲ್ಯೂಮಿನಿಯಂ ಪಾತ್ರೆಗಳು ಬಂದ ಮೇಲೆ ಕುಂಬಾರನ ಗತಿ ಏನಾಗಿದೆ? ದೊಡ್ಡ ದೊಡ್ಡ ಟೆಕ್ಸ್ಟೈಲ್ ಇದು ಇಂಡಸ್ಟ್ರಿ ಬಂದ ಮೇಲೆ ಬಟ್ಟೆ ನೇಯವನ ಗತಿ ಏನಾಗಿದೆ?
ಯಾರೋ ಒಬ್ಬ ಕಲಾಯಿ ಆಗ್ತಾ ಇದ್ದ ಮನಮನೆಗೆ ಈ ರೆಡಿಮೇಡ್ ಪಾತ್ರೆಗಳು,
ಅವನೇನಾಗಿದ್ದಾನೀಗ? ನೀವು ಕಂಬಳಿ ರಗ್ ಇಂಡಸ್ಟ್ರಿ ಬಂದಾಗ ನೀವು ಕುರುಬನಿಗೆ, ಅದು ಕಂಬಳಿ ನೇಯುವವನಿಗೆ ನೀವು ವೃತ್ತಿ ಕೊಟ್ಟಿದ್ದಿದ್ರೆ ರಿಸರ್ವೇಷನ್ ಬೇಕಿರಲಿಲ್ಲ ನಮಗಾಗ. ಮೆಟಲರ್ಜಿಕಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಕಬ್ಬಿಣದ್ದು. ನಮ್ಮ ಕಮ್ಮಾರರು ಎಷ್ಟೋ ವರ್ಷಗಳಿಂದ ಮೆಟಲರ್ಜಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಎರಡನೇ ಮಹಾಯುದ್ಧಕ್ಕೆ ಆಯುಧಗಳು ಮಾಡಿಕೊಟ್ಟಿದ್ದೆ ನಮ್ಮ ಕಮ್ಮಾರರು, ಮುದ್ದೆ ಕಮ್ಮಾರರು. ನೀವು ಮೆಟಲರ್ಜಿಕಲ್ ಇಂಜಿನಿಯರಿಂಗಲ್ಲಿ ಎಷ್ಟು ಜನ ಕಮ್ಮಾರನ್ನ ಸೇರಿಸ್ಕೊಂಡಿದ್ದೀರಿ? ಎಲ್ಲ ಅಪ್ಪರ್ ಕ್ಯಾಸ್ಟ್ಗಳವರು ಯಾರು ಓದ್ಕೊಂಡು ಬರ್ತಾ ಇದ್ದೀರಿ. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ಕಮ್ಮಾರ, ನನಗೆ ಎಕ್ಸ್ಪೀರಿಯನ್ಸ್ ಇದೆ. ನನಗೆ 35% ಬಂದರೂ ನಂಗೆ ಸೀಟ್ ಕೊಡಿ. ನನ್ನ ಎಕ್ಸ್ಪೀರಿಯನ್ಸ್ ಯಾಕೆ ಆ್ಯಡ್ ಮಾಡ್ತಾ ಇಲ್ಲ ನೀವು?
ಅದನ್ನು ಒಂದು ವಿದ್ಯಾರ್ಹತೆ ಯಾಕೆ ಪರಿಗಣಿಸ್ತಿಲ್ಲ?
ಯಾಕೆ ಅದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ? ಯಾಕೆ ನೀವು ಬುದ್ಧಿಪೂರ್ವಕವಾದಂತಹ ಎಜುಕೇಷನ್ನೇ ಯೋಚನೆ ಮಾಡ್ತಾ ಇದ್ದೀರಿ? ನೀವು ಯಾಕೆ ಯೋಚನೆ ಮಾಡ್ತಾ ಇಲ್ಲ? That is creativity ಅಲ್ವಾ ಅದು? ಆ ಕ್ರಿಯೇಟಿವಿಟಿ ನೀವು ಯಾಕೆ ನಮ್ಮನ್ನು ತಡೆದ್ರಿ ನೀವು? ಈಗ ನಾವೇನು ಮಾಡಬೇಕು? ನಮ್ಮ ಕುಲವೃತ್ತಿನ ಕಿತ್ಕೊಂಡ್ರಿ, ಆ ಜಾಗದಲ್ಲಿ ಎಲ್ಲ ಇಂಡಸ್ಟ್ರೀಸ್ ಬಂತು. ನಾವೇನು ಮಾಡ್ಬೇಕೀಗ? ರಿಸರ್ವೇಷನ್ ಕೇಳಿದೆ, ಬರೀ ಉರು ಓಡೋದನ್ನು ವಾಂತಿ ಮಾಡೋದನ್ನೇ ನೀವು ಮೆರಿಟ್ ಅಂತ ತಿಳ್ಕೊಂಬಿಟ್ರಿ. ಯಾವನು ಉರು ಹೊಡಿತಾನೋ ಯಾರು ವಾಂತಿ ಮಾಡ್ತಾನೋ ಅದೇ ಮೆರಿಟ್ ಅಂತ ತಿಳ್ಕೊಂಡ್ರಿ. ಬೆಳಗ್ಗೆ ಎದ್ರೆ ಗಾಯತ್ರಿ ಮಂತ್ರ ಜಪಿಸ್ತೀರಿ ನೀವು, ನಿಮಗೆ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ. ನಾವು ಬೆಳಗ್ಗೆ ಎದ್ದು ಕುರಿ ಇದನ್ನು ಕ್ಲೀನ್ ಮಾಡಬೇಕು, ಹಸು ಸಗಣಿನ ಕ್ಲೀನ್ ಮಾಡಬೇಕು, ಸ್ಕೂಲ್ಗೆ ಹೋಗಬೇಕು. ನಮಗೆಲ್ಲಿದ್ದ ಬರುತ್ತೆ ಅದು? ನಿಮಗೆ ಮೈಂಡನ್ನು ನೀವು ಎಜುಕೇಷನ್ಗೆ ಪ್ರದಾನ ಮಾಡ್ಕೊಂಬಿಟ್ರಲ್ಲ, ನಮ್ಮ ಶ್ರಮನ ಮಾಡ್ಕೊಳ್ಳಿಲ್ವಲ್ಲ. ಒಬ್ಬ ಬುಟ್ಟಿ ನೇಯ್ತಾನೆ ಅಂತಂದರೆ ಒಬ್ಬ ಮೇದಾರ, ಅವನಿಗೆ ಮೆದ್ಲು ಇಲ್ಲಲ್ಲ ಮೆದ್ಲಿರೋದು, ಬೆರಳುಗಳಲ್ಲಿ ಮೆದ್ಲಿರೋದು. ಅವ್ರು ಹೇಳ್ತೀನಿ, ನಾನು ಅದನ್ನೇ ಹೇಳ್ತೀನಿ. ಆಯಿತು, ಒಬ್ಬ IAS officer, ಅವನಿಗೆ ಬೇಕಾದರೆ ಅವನು ನೀನು ಒಬ್ಬ ಅನ್ಎಜುಕೇಟೆಡ್ ಇವನು ಕಂಬಾರನ ನಂಗೆ ತಂದುಕೊಡಿ, ಅವನಿಗೆ ಒಂದು ತಿಂಗಳಲ್ಲಿ ಅವನಿಗೆ ಕನ್ನಡ ಇಂಗ್ಲೀಷ್ ಎರಡೂ ಕಲಿಸ್ತೀನಿ. ನಾನು ಒಂದು ಹಿಡಿ ಮಣ್ಣನ್ನು ಕೊಡ್ತೀನಿ ಒಬ್ಬ IAS ಆಫೀಸರ್ಗೆ, ಮಡಕೆ ಮಾಡಿಕೊಡ್ಲಿಕ್ಕೆ ಹೇಳಿ, ಒಂದು ತಿಂಗಳು ಟೈಮ್ ಕೊಡ್ತೀನಿ. ಆಗುತ್ತಾ ಇದು?
ಹಾಗಾದರೆ ಈ ಕುಲ ವೃತ್ತಿಗಳು ಪರಂಪರಾಗತವಾಗಿ ಒಂದು ಜನರೇಷನ್ ಇನ್ನೊಂದು ಜನರೇಷನ್ಗೆ ಹಾದು ಬಂದಂಥವು.
ಅದು ಬಂದಂಥವು.
ಅವರವರು ಅದು ಜ್ಞಾನವೇ.
ನೀವು ಅದನ್ನು ಟೆಕ್ನಾಲಜಿ ಮಾಡಿದಾಗ ನಮ್ಮನ್ನು ಯಾಕೆ ಬಳಸ್ಕೊಳ್ಳಿಲ್ಲ? ಯಾಕೆ ಬಳಸ್ಕೊಳ್ಳಿಲ್ಲ ನಮ್ಮನ್ನು?
ಅದನ್ನು ಮಾಸ್ ಸ್ಕೇಲಲ್ಲಿ ಮಾಡಿದಾಗ
ನಮಗೆ ಗೊತ್ತಿತ್ತಲ್ಲ, ನಮ್ಮ ತಾತ ಮುತ್ತಾತಂದ್ರೆ ಮಾಡ್ಕೊಂಬಂದಿದ್ರಲ್ಲ, ಅದನ್ನ ಯಾಕೆ ಮಾಡಲಿಲ್ಲ ನೀವು? ನಮ್ಮ ತಾತ ಮುತ್ತಾತಂದ್ರು ನೇಯ್ಕೊಂಬಂದ್ರಲ್ಲ ಬಟ್ಟೆನ, ನೀವು ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಮಾಡಿದಾಗ ನಮ್ಮನ್ನ ಯಾಕೆ ತಗೊಳ್ಳಿಲ್ಲ ನೀವು? ಯಾಕೆ ಅಲ್ಲೂ ಕೂಡ ಬರೀ ಯಾರು ಉರಿ ಓಡ್ತಾರೆ ಅವ್ರನ್ನೇ ತಗೊಂಡ್ಬಿಟ್ರಲ್ಲ ನೀವು, ನಮ್ಮನ್ನ ಯಾಕೆ ತಗೊಳ್ಳಿಲ್ಲ?
ಊರಿನ ದರ್ಜಿ.
ನಮ್ಮನ್ನು ತಗೊಂಡ್ರೆ ನಮ್ಗೆ ರಿಸರ್ವೇಷನ್ ಬೇಕಾಗಿರಲಿಲ್ಲ. ಎಂತೂ ನಮಗೆ ಗೊತ್ತಿತ್ತು, ವೃತ್ತಿ ಗೊತ್ತಿತ್ತು, ಅದಕ್ಕೊಂದು ಸ್ವಲ್ಪ ಟೆಕ್ನಾಲಜಿ ಕೊಡಬೇಕಾಗಿತ್ತು, ಲೇಟೆಸ್ಟ್ ಟೆಕ್ನಾಲಜಿ ಕೊಡ್ತಾ ಇದ್ವಿ ನಾವು. ಇನ್ನೂ ಚೆನ್ನಾಗಿ ನೇಯ್ದು ಕೊಡ್ತಾ ಇದ್ವಿ ಬಟ್ಟೆನ.
ಇನ್ನು ಚೆನ್ನಾಗಿ ನಾವು ರಗ್ಗನ್ನ ನೇಯ್ದು ಕೊಡ್ತಾ ಇದ್ವಿ. ಇದು ನಮಗೆ ಅರ್ಥ ಆಗದೇ ಇದ್ದರೆ, ಇಲ್ಲಿನ ಎಜುಕೇಷನ್ ಸಿಸ್ಟಮ್ ಅರ್ಥ ಆಗದೇ ಇದ್ದರೆ ನಿಮಗೆ ಮೀಸಲಾತಿ ಅರ್ಥ ಆಗಲ್ಲ. ಮೀಸಲಾತಿಯ ಮೂಲ ಇರೋದು ಅಲ್ಲಿ. ಈ ಬ್ಯಾಕ್ಗ್ರೌಂಡನ್ನು ನಾವು ಅರ್ಥ ಮಾಡ್ಕೊಳ್ದೇ ಇದ್ದರೆ ನೀವು ಮೀಸಲಾತಿನ ಇನ್ನು ಒಂದು ಶತಮಾನ ಹೋದರೂ ಕೂಡ ನೀವು ಅರ್ಥ ಮಾಡ್ಕೊಳ್ಳಲ್ಲ. ಇಂಪಾರ್ಟೆಂಟ್ ಅಲ್ವಾ ಅದು? ಇವತ್ತು ಎಲ್ಲ ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದಾರೆ, ಎಲ್ಲರೂ ಕಂಪ್ಯೂಟ್ರು. ಮೊನ್ನೆ ಯಾರೋ ಒಬ್ಬ ಹೇಳ್ತಾ ಇದ್ದ, ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಬ್ರಾಹ್ಮಣ ಹೇಳ್ತಾ ಇದ್ದ, ಹಂಗಿದ್ದೀವಿ ಹಿಂಗಿದ್ದೀವಿ, ನಿಮ್ಮ ಅಂಬೇಡ್ಕರ್ ನಮಗೆ ಬೇಕಾಗಿಲ್ಲ ಅಂತೇಳಿ. ನಿನ್ಗೆ ಹೊಟ್ಟೆ ಹಸಿವಾದರೆ ಕಂಪ್ಯೂಟರ್ ಚಿಪ್ಸ್ ತಿಂತೀಯ ನೀನು? ಅನ್ನ ಇದು ಬೆಳೆದುಕೊಡೋನು ಯಾರು? ಬರೀ ಚಿಪ್ಸ್ ತಿಂದ್ಕೊಂಡೆ ಬದುಕ್ತೀಯ ನೀನು? ನಾವು ಕಂಪ್ಯೂಟರ್ ಇಂಜಿನಿಯರ್ಸು, ಕಂಪ್ಯೂಟರ್ ಕಲ್ತ್ಬಿಟ್ಟಿದ್ದೀವಿ ಅಂತಂದರೆ ಆ ಕಂಪ್ಯೂಟರ್ಗೆ ರಾ ಮೆಟೀರಿಯಲ್ ಕೊಡೋದು ಯಾರು? ನಮ್ಮ ರೈತರು, ನಮ್ಮ ಕೃಷಿಕರು, ನಮ್ಮ ಹಿಂದುಳಿದ ವರ್ಗಗಳವರು, ಅವರು ಕೊಡೋದು ಆ ಮೆಟೀರಿಯಲ್ನ. ಅದ್ರ ಮೇಲೆ ನೀವು ಮಾಡ್ಕೊಂಡು ಹೋಗುವಂಥದ್ದು. ಅದೇ ಎಜುಕೇಷನ್ ಸಿಸ್ಟಮ್ ಅಂತ ತಿಳ್ಕೊಂಬಿಟ್ರೆ ಹೆಂಗೆ ನೀವು ಹೊಟ್ಟೆಗೆ ಏನು ತಿಂತೀರ ಆಮೇಲೆ? ಈ ಪ್ರಶ್ನೆಗಳನ್ನು, ಈ ಮೂಲಭೂತವಾದಂಥ ಪ್ರಶ್ನೆಗಳನ್ನು ನಾವು ಎತ್ಕೊಳ್ದೇ ಇದ್ದರೆ ನಮಗೆ ಇಲ್ಲಿನ ಸೋಷಿಯಲ್ ಆರ್ಡರ್ ಅರ್ಥ ಆಗಲ್ಲ. ಇಲ್ಲಿನ ಸೋಷಿಯಲ್ ಆರ್ಡರ್ ಅರ್ಥ ಮಾಡ್ಕೋಬೇಕಾದ್ರೆ ಕಾನ್ಸ್ಟಿಟ್ಯೂಷನ್ ಇಂಪಾರ್ಟೆಂಟ್. ಕಾನ್ಸ್ಟಿಟ್ಯೂಷನಲ್ಲಿ ಆರ್ಟಿಕಲ್ 29 ಇರ್ಬೋದು, ಆರ್ಟಿಕಲ್ 28 ಇರ್ಬೋದು, ಭಾಳ ಕ್ಲಿಯರಾಗಿ ಹೇಳುವಂಥದ್ದು ಅದನ್ನೇ. ಸೋಷಿಯಲ್ ಆರ್ಡರ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟದ್ದು.
ಆದರೆ ದಲಿತರಿಗೆ ಸಂವಿಧಾನ ಅಂಬೇಡ್ಕರ್ ಅರ್ಥ ಆಗಿದ್ದಾರೆ ಅಥವಾ ಅವ್ರು ಕೊಟ್ಟ ರಿಸರ್ವೇಷನ್ ಮಾತ್ರ ಅರ್ಥ ಆಗಿದೆಯಾ?
ಭಾಳ ಜನಕ್ಕೆ ಅರ್ಥ ಆಗಿಲ್ಲ, ಅದನ್ನು ಒಪ್ಕೊಳ್ತೀನಿ. ರಿಸರ್ವೇಷನ್ನ ಬಳಸ್ಕೊಳ್ಳುವಂಥ ಅನೇಕ ಜನ ದಲಿತರಿಗೆ ಅಂಬೇಡ್ಕರೇ ಅರ್ಥ ಆಗಿಲ್ಲ. ದುರಂತ ಅದು. ಅದನ್ನು ಅರ್ಥ ಆಗಿಲ್ಲ ಅಂತೇಳಿ ನಾವು ಬಿಟ್ಬಿಡೋಕ್ಕಾಗಲ್ಲ, ಅದನ್ನ ಅರ್ಥ ಮಾಡಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಾನು ಸಂವಿಧಾನದ ಬಗ್ಗೆ ಕನ್ನಡದಲ್ಲಿ ಬರಿತೀನಿ. ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಅವರು ಅದನ್ನ ತಗೊಂಡು ಹೋಗ್ಬೇಕು, ಅವ್ರಿಗೆ ರೀಚ್ ಆಗಬೇಕು ಅಂತ ಸಂವಿಧಾನ ಬರೆಯೋದು ನಮ್ಮಂಥ ಪ್ರಯತ್ನಗಳು ಅದು.
ಹಾಗಾದ್ರೆ ನಿಜಕ್ಕೂ ರಿಸರ್ವೇಷನ್ ಹೊರತಾಗಿ ಅರ್ಥ ಆಗ್ಬೇಕಾದ್ರೆ ಅಂಬೇಡ್ಕರ್ ಏನು, ಯಾರು?
ಅಂಬೇಡ್ಕರ್ನ ನೀವು ಎಲ್ಲಿಗೆ ಸೀಮಿತಗೊಳಿಸ್ತೀರಿ? ಬರೀ ರಿಸರ್ವೇಷನ್ಗೆ ಸೀಮಿತಗೊಳಿಸ್ತೀರಾ? ರಿಸರ್ವೇಷನ್ ಈಗ ನಿಮಗೀಗ ನಾಳೆ ಒಂದು ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂತು. ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂದಾಗ ನಮ್ಮ ಕೈ ಎಲ್ಲಿಡ್ತೀವಿ? ಅಂಬೇಡ್ಕರ್ ಅವರ ಅಗ್ರಿಕಲ್ಚರಲ್ ರಿಫಾರ್ಮ್ಸ್ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ನಮ್ಮ ಕೈ ಇಡ್ತೀವಿ. ನಾಳೆ ದಿವಸ ಕರ್ನಾಟಕಕ್ಕೆ ಆಂಧ್ರಕ್ಕೆ ನೀರಿನ ಹಂಚಿಕೆಯಲ್ಲಿ ತೊಂದರೆ ಆಯಿತು, ಅಂಬೇಡ್ಕರ್ ಅವರ ವಾಟರ್ ಮ್ಯಾನೇಜ್ಮೆಂಟ್ಗೆ ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತೀವಿ. ಅವ್ರು ಹೇಳ್ತಾರೆ, ರಾಜ್ಯ ರಾಜ್ಯವನ್ನು ನೀವು ಡಿವೈಡ್ ಮಾಡಬೇಡಿ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರೈಲ್ವೆ ಟ್ರ್ಯಾಕ್ ಹೆಂಗೆ ಹೋಗುತ್ತೋ ನದಿಗಳು ಕೂಡ ಹಂಗೆ ಹೋಗಬೇಕು, ದೇಶ ಒಂದಾಗಿರಬೇಕಾದ್ರೆ ಅಂತ ಹೇಳ್ತಾರೆ. ಅದಕ್ಕೆ ಹೋಗ್ತೀವಿ. ಕಾವೇರಿ ಇಶ್ಯೂ ಬಂದಾಗ ನಾವು ಅಂಬೇಡ್ಕರ್ಗೆ ಹೋಗ್ತೀವಿ. ಅವರ ವಾಟರ್ ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಅವ್ರು ಕೊಟ್ಟಿರುವಂಥ ರಿಪೋರ್ಟ್ಸ್ ಬಗ್ಗೆ ಓದ್ತೀವಿ. ನಿಮಗೆ ಇವತ್ತು ಬೀದಿಯಲ್ಲಿರೋ ಒಂದು ಮರ ಕಡಿದಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ಆ ಮರಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದಾರೆ. ಯಾವುದೋ ಕಾಡಲ್ಲಿರೋ ಸಾವಿರಾರು ಜಿಂಕೆಗಳು ಒಂದು ಜಿಂಕೆ ನೋಡಿದ್ರು ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ, ನೀವು ಎಂಥ ಸೆಲೆಬ್ರಿಟಿ ಆಗಿದ್ರು ಕೂಡ. ಅದಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅಲ್ವಾ? ಸಂವಿಧಾನ ಅಲ್ವಾ? ಅಂಬೇಡ್ಕರ್ ಇದಕ್ಕೆ ಸೀಮಿತಗೊಳಿಸ್ಕೊಂಡ್ಬಿಡ್ತೀರಾ? ನಿಮ್ಮ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬಂತು? ಅಂಬೇಡ್ಕರ್ ಅದನ್ನು ರಿಸರ್ಚ್ ಇದನ್ನು ಸಬ್ಮಿಟ್ ಮಾಡದೇ ಇದ್ದಿದ್ರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ the problem of the Indian rupees and its evaluation ಬಗ್ಗೆ ಆದರೂ ಅವರು ಕೊಡದೇ ಇದ್ದಿದ್ದಿದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲಿಂದ ಬರ್ತಾ ಇತ್ತು? Reserve Bank of India 1935 Act ಎಲ್ಲಿಂದ ಬಂತು ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ? ಆ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬರ್ತಾ ಇತ್ತು ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ? ಆ ನೋಟ್ ಬಂದಿದ್ದು ಅಂಬೇಡ್ಕರಿಂದ ಅಲ್ವಾ? ನಾವು ಇದನ್ನೆಲ್ಲ ಚರ್ಚೆನೇ ಮಾಡ್ತಾ ಇಲ್ವಲ್ಲ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಗ್ಗೆ ಫಸ್ಟ್ ಮಾತಾಡಿದವರು ಯಾರು? ಬರೀ ಅಂಬೇಡ್ಕರ್ ಅಂದರೆ ಇದು ಮೀಸಲಾತಿ ಮಾತ್ರನಾ? ಅಲ್ಲ. ಇವತ್ತಿಗೂ ನಮಗೆ ಇದನ್ನ ಬಗ್ಗೆ ನಾವು ಮಾತಾಡ್ತೀವಿ, ಯಾವುದ್ರ ಬಗ್ಗೆ? ಯೂನಿವರ್ಸಿಟಿಗಳ ಬಗ್ಗೆ ಮಾತಾಡ್ತೀವಿ. ಆ ಯೂನಿವರ್ಸಿಟಿಗಳ ಬಂದಿರುವಂಥ ಆ್ಯಕ್ಟ್ ಇದೆಯಲ್ಲ, ಆ್ಯಕ್ಟ್ ಫಸ್ಟೇ ಬಾಂಬೆ ಯೂನಿವರ್ಸಿಟಿ ಆ್ಯಕ್ಟ್ ಬಂದಿದ್ದು ಅಂಬೇಡ್ಕರ್ ಡ್ರಾಫ್ಟ್ ಮಾಡಿದ್ದು. ಹೆಣ್ಮಕ್ಳಿಗೆ ತಂದೆ ಆಸ್ತಿನಲ್ಲಿ, ಪಿತಾರ್ಜಿ ಆಸ್ತಿನಲ್ಲಿ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳ್ಬಿಟ್ಟು ಹಿಂದೂ ಕೋಡ್ ಬಿಲ್ ತಂದಿದ್ದು ಅಂಬೇಡ್ಕರ್ ಅಲ್ವಾ?
ಈಗ ನೋಡಿ, ಕೋರ್ಟ್ಗಳ ಮುಂದೆ ಹೆಣ್ಮಕ್ಳುಗಳ ಸಾಲು ಆಸ್ತಿಗೋಸ್ಕರ.
ಆಸ್ತಿಗೋಸ್ಕರ.
ಸೊ ಇನ್ನು ಅಂಬೇಡ್ಕರ್ ಅವತ್ತು ಬರೆದಿಟ್ಟಿದ್ದಾರೆ
ಅಂಬೇಡ್ಕರ್ ಹೌದು, ಅವ್ರು ತರದೇ ಇದ್ದಿದ್ದಿದ್ರೆ ಆ ಬಿಲ್ಲನ್ನು ತರಬೇಕು ಅಂತ ಪ್ರೆಸೆಂಟ್ ಮಾಡೋದಕ್ಕೇನೆ ಆಗ ನೆಹರು ಗೌರ್ಮೆಂಟ್ ಆಗಲ್ಲ ಅಂತ ಹೇಳುತ್ತೆ. ಅದಕ್ಕೆ ರಿಸೈನ್ ಮಾಡಿ ಹೋಗ್ತಾರೆ ಅವರು.
ಹಿಂದೂ ಕೋಡ್ ಬಿಲ್ಲು.
ಲಾ ಮಿನಿಸ್ಟರ್ಗೆ ಹೌದು, ಹಿಂದೂ ಕೋಡ್ ಬಿಲ್ ತರದೇ ಇದ್ರೆ ನಾನು ಇರಲ್ಲ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡಿ ಹೋಗ್ತಾರೆ ಅವರು. ಹೆಣ್ಮಕ್ಳಿಗೋಸ್ಕರ, ನಾನು ದಲಿತರಿಗೋಸ್ಕರ ಅಲ್ಲ.
ಅದು ಬರೀ ದಲಿತ ಹೆಣ್ಮಕ್ಳಿಗೋಸ್ಕರ ಅಲ್ಲ, ಭಾರತೀಯ ಹೆಣ್ಮಕ್ಳಿಗೋಸ್ಕರ.
ಅಲ್ಲ ಅಲ್ಲ ಅಲ್ಲ, ಎಲ್ರಿಗೂ, ಭಾರತೀಯ ಹೆಣ್ಮಕ್ಳಿಗೋಸ್ಕರ. ಬೆಳಿಗ್ಗೆ ಅವರು ಕೆಲಸಕ್ಕೆ ಹೋದರೆ ರಾತ್ರಿವರೆಗೂ ಕೂಡ ಬೇರೆ ದೇಶಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೂರ್ಯೋದಯ ಸೂರ್ಯಾಸ್ತಮಾನ ಆಗೋವರೆಗೂ ಕೂಡ ಅವರಿಗೆ ಎಲ್ಲ ಇಂಡಸ್ಟ್ರೀಸಲ್ಲಿ ಕಂಪಲ್ಸರಿಯಾಗಿ ಟಾಯ್ಲೆಟ್ಸ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ.
ಕತ್ಲೆ ಕಾಯ್ಬೇಕು.
ಅವರು ಮೆಟರ್ನಿಟಿ ಲೀವ್ ಆರ್ಡರ್ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಇದು ಮಾಡಿದ್ದಾರೆ. ಬೆಳಿಗ್ಗೆ 8 ಗಂಟೆ ಕಾಲ ಮಾತ್ರ ಕೆಲಸ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟನ್ನು ಡ್ರಾಫ್ಟ್ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಈಕ್ವಲ್ ವೇಜಸ್ ಅಂತ ಕೊಡಬೇಕು ಅಂತ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಇರಲ್ಲ ಇಂಡಿಯಾದಲ್ಲಿ. ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗ್ಬೇಕಾಗತ್ತೆ. ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಅಲ್ಲಿ ಹೇಳ್ತಾರೆ ಅವರು ಕೇಳ್ತಾರೆ ಬ್ರಿಟನ್ನಲ್ಲಿ, ನಾನು ಬರ್ತಾ ಇದ್ದೀನಿ, ಈ ಸಲ ಅಜೆಂಡಾ ನಂದು ಹೆಣ್ಮಕ್ಳಿಗೆ ಇಲ್ಲಿ ವೋಟಿಂಗ್ ರೈಟ್ಸ್ ಕೊಡಬೇಕು ಅಂತ. ಬ್ರಿಟನ್ನಲ್ಲಿ ಅವು ಯೋಚನೆ ಮಾಡ್ತಾರೆ, ಬ್ರಿಟನ್ನಲ್ಲಿರುವಂಥ ಹೆಣ್ಮಕ್ಳಿಗೆ ಇನ್ನೂ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ, ಅಂಬೇಡ್ಕರ್ ಇಂಡಿಯನ್ ಮಕ್ಕಳು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಮಾತು ಕೇಳ್ಕೊಂಡು ಬ್ರಿಟನ್ನಲ್ಲಿರುವಂಥವ್ರು ಫಸ್ಟ್ ಕೊಟ್ಬಿಡ್ತಾರೆ ವೋಟಿಂಗ್ ರೈಟ್ಸ್. ಇವ್ರು ಹೋಗುವಷ್ಟೊತ್ತಿಗೆ.
ಅವ್ರು ತಮ್ಮ ಕಾನೂನು ಬದಲಾಯಿಸ್ಕೋತಾರೆ.
ಹೌದು,
House of Commons
S, ಅವರು ವೋಟಿಂಗ್ ರೈಟ್ಸ್ ಕೊಡೋಕ್ಕೆ ಅಲ್ಲಿ ಶುರು ಮಾಡಿಬಿಡು, ಅಲ್ಲಿ ಕೊಡ್ತಾರೆ ಫಸ್ಟ್ ವೋಟಿಂಗ್ ರೈಟ್ಸ್ನ. ಆಮೇಲೆ ಇಲ್ಲಿ ಬಂದು ಇಲ್ಲಿ ವೋಟಿಂಗ್ ರೈಟ್ಸ್ ಕೊಡ್ತಾರೆ. ಇಲ್ಲದ್ರೆ ಇಲ್ಲ, ಇಂದಿರಾ ಗಾಂಧಿ ಎಲ್ಲಿಂದ ಬರ್ತಾಯಿದ್ರು, ಜಯಲಲಿತಾ ಎಲ್ಲಿಂದ ಬರ್ತಾಯಿದ್ರು, ಮಾಯಾವತಿ ಎಲ್ಲಿಂದ ಬರ್ತಾಯಿದ್ರು ವೋಟಿಂಗ್ ರೈಟ್ಸ್ ಹೇಳದೇ ಇದ್ದಿದ್ರೆ? ಅಂಬೇಡ್ಕರ್ನ ನಾವು ಅಷ್ಟು ಸುಲಭವಾಗಿ ಇದು ಮಾಡ್ಕೊಳ್ಳೋಕ್ಕಾಗಲ್ಲ. Is everything,
is not just reservation.
is the greatest of all, greatest of all. ನಾನು ಕಂಪೇರಿಟಿವ್ ಸ್ಟಡಿ ಮಾಡ್ಕೊಂಬಂದಿದ್ದೀನಿ. ನೆಲ್ಸನ್ ಮಂಡಲ ಜೊತೆ ಮಾಡಿದ್ದೀನಿ, ಅಬ್ರಹಾಮ್ ಲಿಂಕನ್ ಜೊತೆ ಮಾಡಿದ್ದೀನಿ, ಥರ್ಗುಡ್ ಮಾರ್ಷಲ್ ಜೊತೆ ಮಾಡಿದ್ದೀನಿ, Malcolm X ಬಗ್ಗೆ ಮಾಡಿದ್ದೀನಿ.
Gandhi.
ಗಾಂಧಿ ಜೊತೆ ಮಾಡಬೇಕಾಗೇ ಇಲ್ಲ, ಗಾಂಧಿ ನಿಲ್ಲೋದೇ ಇಲ್ಲ ಅಂಬೇಡ್ಕರ್ ಹತ್ರ.
ಗಾಂಧಿ ಎಲ್ಲ ರಿಫಾರ್ಮರ್ಸು, ಇವರು ಸೋಷಿಯಲ್ ಚೇಂಜರ್ಸು.
ಎರಡು ಬೇರೆನಾ?
ರಿಫಾರ್ಮರ್ಸ್ ಅಂತಂದರೆ ಈಗಿರೋದನ್ನು ಇಂಪ್ರೂವ್ ಮಾಡಿಸೋದು, ಇದಿದೆ ಇದನ್ನು ಸುಧಾರಣೆ ಮಾಡಿ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡೋದು
ಸುಧಾರಣೆ, ಅದು ನೆಕ್ಸ್ಟ್ ಅಪ್ಡೇಟ್ ಬಿಡೋದು.
ಬಿಡೋದು. ಇವ್ರದ್ದು ಅದನ್ನ ಬದಲಾವಣೆ ಮಾಡೋದು, ಸಮಾಜನ ಬದಲಾವಣೆ ಮಾಡಬೇಕು ಅನ್ನೋಂಥ ಇವರ ಆಲೋಚನೆ.
ಸಾಮಾಜಿಕ ಬದಲಾವಣೆ ಬೇರೆ, ಸಾಮಾಜಿಕ ಪರಿವರ್ತನೆ ಬೇರೆ.
ಪರಿವರ್ತನೆ ಬೇರೆ, Changes ಇವ್ರ ಚೇಂಜಸ್, ಮೂಲಭೂತವಾದ ಚೇಂಜಸ್ಸನ್ನು ಇದು ಅದಕ್ಕೋಸ್ಕರ ನಮ್ಗೆ ಅಂಬೇಡ್ಕರ್ ಗ್ರೇಟ್ ಅನ್ಸೋದು.
Reform and change is different.
ಅಂಬೇಡ್ಕರ್ ಒಬ್ಬರು ಹುಟ್ಟದೇ ಇದ್ರೆ ನಾವಿಲ್ಲಿ ಕುಂತ್ಕೊಂಡು ಮಾತಾಡೋಂಥ ಸ್ಥಿತಿನೇ ಇರ್ತಾ ಇರಲಿಲ್ವಲ್ಲ.
ಈ ಮುಕ್ತತೆಯೇ ಇಲ್ಲ.
ಎಲ್ಲಿ ಅಲ್ಲೆಲ್ಲಿ ಇರ್ತಾ ಇತ್ತು, ಎಲ್ಲಿ ಇರ್ತಾ ಇತ್ತು? ಇಲ್ಲಿದ್ದಂತಹ ಇದನ್ನು ವೈದಿಕ ಪದ್ಧತಿ ನಮ್ಮನ್ನೆಲ್ಲಿ ಇದು ಮಾಡ್ತಿತ್ತು? ನೀವು ಮನುಧರ್ಮಶಾಸ್ತ್ರವನ್ನೇ ನೀವು ಆಗ ಕಾನೂನು ಮಾಡ್ಕೊಂಡ್ಬಿಟ್ಟಿದ್ರಿ. ಆ ಕಾನೂನಲ್ಲಿ ಏನಿತ್ತು? ನೀನು ಬ್ರಾಹ್ಮಣನಾಗಿ ತಪ್ಪು ಮಾಡಿದ್ರೆ ನಿಮ್ಗೆ ಎಷ್ಟು ಶಿಕ್ಷೆ, ನಿಮ್ಗೆ ಶಿಕ್ಷೆ ಏನು? ನಿಮಗೊಂದು ಹಸು ಕೊಟ್ಟು ನಿನಗೆ ದುಡ್ಡು ಕೊಟ್ಟು ಊರಿಂದ ಕಳಿಸುವಂಥದ್ದು. ಶೂದ್ರನಾದವನು ತಪ್ಪು ಮಾಡಿದ್ದು ಅಂದರೆ ಅವನು ಹ್ಯಾಂಗ್ ಮಾಡುವಂಥದ್ದು. ಈ ಥರದ ಶಿಕ್ಷೆಗಳಿದ್ದಿದ್ದು. ಒಂದೇ ತಪ್ಪು ಅವನು ಮಾಡಿದ್ರೆ ಬೇರೆ, ಇವನು ಮಾಡಿದ್ರೆ ಬೇರೆ ಅಂತ ಇತ್ತು. ನಮ್ಮ ಕಣ್ಮುಂದೆನೇ ಇದೆ, ಮನು ಕೋಡ್ ಇದೆ ನಮ್ಮ ಕಣ್ಮುಂದೆ. ಆ ಮನು ಕೋಡ್ನ ಮುರಿದು ಇದು ಮಾಡಿದ್ದ್ಯಾರು? ಅದನ್ನ ಒಂದು ಪ್ರಜೆಗಳ ಕಾನೂನಾಗಿ ಪರಿವರ್ತನೆ ಮಾಡಿದ್ದ್ಯಾರು? ಅದಕ್ಕೋಸ್ಕರನೇ ಅವ್ರು ಹೇಳೋದು ಡೆಮೋಕ್ರಸಿನ, ಇಂಡಿಯನ್ ಡೆಮೋಕ್ರಸಿನ ಅವರು ಎಕ್ಸ್ಪ್ಲೈನ್ ಮಾಡೋದು ಇದೆಯಲ್ಲ, ಅದನ್ನು ಆ ಡೆಮೋಕ್ರಸಿ ನಿಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಈಕ್ವಲ್ ಹಕ್ಕನ್ನು ಕೊಟ್ಟಿದ್ದು. ಆರ್ಟಿಕಲ್ 14ರಿಂದ ಹಿಡ್ಕೊಂಡು ಆರ್ಟಿಕಲ್ 21ವರೆಗೂ ಅವ್ರು ಹೇಳುವಂಥದ್ದು ನಿಮಗೆ ಸಮಾನವಾದ ಹಕ್ಕುಗಳನ್ನು ಕೊಡುವಂಥದ್ದು.
ಆದರೆ ಈ ಸಂವಿಧಾನ ಏನೋ ಸರಿ ಇಲ್ಲ, ಅದನ್ನು ಬದಲಾಯಿಸಬೇಕು, ಸುಡಬೇಕು ಇತ್ಯಾದಿ ಎಲ್ಲ ಇತ್ತೀಚೆಗಿನ ಗಮನಿಸ್ತಿದ್ದೀವಿ.
ಯಾರು ಹೇಳ್ತಾರೆ ಅದನ್ನು? ಅದು ಹೇಳ್ತಾ ಇರೋರು ಯಾರು? ಅಸಮಾನತೆಯನ್ನು ಬೆಂಬಲಿಸುವಂಥವ್ರು, ಸಮಾನತೆಯನ್ನು ವಿರೋಧಿಸುವಂಥವ್ರು ಅದನ್ನು ಹೇಳ್ತಾ ಇರುವಂಥದ್ದು. ಅಸಮಾನತೆ ಬೇಕು, ನಾನು ಶ್ರೀಮಂತನಾಗೇ ಇರಬೇಕು, ನೀನು ಬಡವನಾಗೇ ಇರಬೇಕು, ನಾನು ಮೇಲಿರಬೇಕು, ನೀನು ಕೆಳಗಡೆ ಇರಬೇಕು ಅಂತ ಯಾರು ಹೇಳ್ತಾರೋ ಅವರು ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲೂ ಸಮಾನವಾಗಿರಬೇಕು, ಒಂದೇ ಡೈನಿಂಗಲ್ಲಿ ಊಟ ಮಾಡಬೇಕು ಅಂತ ಹೇಳುವಂಥವ್ರು ಯಾರು ಹೇಳ್ತಾ ಇಲ್ಲ. ಅದು ಹೇಳ್ತಾ ಇರೋಂಥವರೆಲ್ಲ ಮೇಲಿದ್ದ ಬಂದವರು, ಈ ಸೋಷಿಯಲ್ ಆರ್ಡರ್ನ ಎಂಜಾಯ್ ಮಾಡಿದವರು, ಶತಮಾನಗಳ ಕಾಲ ಎಂಜಾಯ್ ಮಾಡಿದವರು.
ಅಂಥ ಗುಂಪುಗಳ ಜೊತೆಗೆ, ಈ ಅಸಮಾನತೆಯನ್ನು ಬಯಸುವವರ ಗುಂಪುಗಳ ಜೊತೆಗೆ ಅಂಬೇಡ್ಕರನ್ನ ಯಾರು ಒಪ್ಕೋಬೇಕಿತ್ತಲ್ಲ, ಅವರು ಹೋಗಿ ಸೇರ್ಕೋತಿರೋದು ಗಮನಿಸಿದ್ದೀರಿ ತಾವು. ದಲಿತರು ಹೋಗಿ ಸೇರ್ಕೊಳ್ಳುವಂಥದ್ದು ಯಾಕೆ ಅವ್ರಿಗೆ ಗೊತ್ತಾಗ್ತಿಲ್ವಾ, ಅಥವಾ ಅಲ್ಲಿ ಲಾಭದ ಉದ್ದೇಶ ಇದೆಯಾ?
ಆತ್ಮವಂಚನೆ ಅದು, ಆತ್ಮವಂಚನೆ ಅದು ಅಲ್ಲ. ಒಂದು ಇಲ್ಲಿ ಮನುಷ್ಯನ ಮೂಲಭೂತ ಗುಣವನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಅವನು ಭಾಳ ಸ್ವಾರ್ಥಿಯಾಗಿರ್ತಾನೆ ಮೂಲಭೂತವಾಗಿ. ಅವನಿಗೆ ಯಾರೇನು ಸಿಕ್ಕಿದ್ರೂ ಚಿಂತೆ ಇಲ್ಲ, ನನಗೆ ಸಿಗಬೇಕಾಗಿದೆ, ಅದಕ್ಕೋಸ್ಕರ ಅವನು ಕಾಂಪ್ರಮೈಸ್ ಮಾಡ್ಕೊಳ್ತಾನೆ. ಅಂಬೇಡ್ಕರ್ ಆಶಯಕ್ಕೆ ಅಲ್ಲಿ ಒಂದು ಧಕ್ಕೆ ತರ್ತಾನೆ, ಅಂಬೇಡ್ಕರ್ಗೆ ವಂಚನೆ ಮಾಡ್ತಾನೆ. ಅಂಬೇಡ್ಕರ್ಗೆ ವಂಚನೆ ಮಾಡೋದು ಅಂದರೆ ನಿನಗೆ ನೀನೇ ವಂಚನೆ ಮಾಡ್ಕೊಳ್ಳೋದು ಅಂತ ಅರ್ಥ ಅಷ್ಟೇ, ಇನ್ನೇನಿಲ್ಲ.
ನಮ್ಮ ಎಲ್ಲರಲ್ಲೂ ಅಂಬೇಡ್ಕರ್ ಇದ್ದಾರೆ, ಎಲ್ಲರೂ ಅದರಲ್ಲಿ ವರ್ಕ್ ಮಾಡ್ತಾರೆ. It's A consciousness. ಅದು ಒಂದು ವ್ಯಕ್ತಿ ಅಲ್ಲ, ಅದೊಂದು ಪ್ರಜ್ಞೆ, ಅದೊಂದು ಅರಿವು.
ಒಂದು ಪ್ರಜ್ಞೆ, ಅದು
ಆ ಅರಿವು ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ನನ್ನಲ್ಲೊಂದು ಸ್ವಲ್ಪ ಜಾಸ್ತಿ ಇರ್ಬೋದು, ನಿಮ್ಮಲ್ಲೊಂದು ಸ್ವಲ್ಪ ಕಡಿಮೆ ಇರ್ಬೋದು, ಅವರಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ಇರ್ಬೋದು, ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇರ್ಬೋದು. ಅಷ್ಟೇ ಇದೆ ಹೊರತು ಅರಿವಂತೂ ಇದ್ದೇ ಇದೆ. ಇವತ್ತು ಯಾರು ಯಾವ ಪ್ರಾಣಿ ಪಕ್ಷಿ ಮನುಷ್ಯ ಸೂರ್ಯನ ಕಿರಣ ಯಾರ್ಯಾರ ಮೇಲೆ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಅಂಬೇಡ್ಕರಿಂದ ಲಾಭವನ್ನು ಪಡೆದಿರುವಂಥವ್ರೆ ನನ್ನ ಪ್ರಕಾರ. ಹೇಳಿ ಇಂಥವ್ರು ಪಡೆದಿಲ್ಲ ಅಂಥೇಳಿ.
ಇಡೀ ಭಾರತ.
ಇಡೀ ಭಾರತ. ನೀವತ್ತು ನೀವು ಇಲ್ಲಿ ನೇರವಾಗಿ ಕೂತ್ಕೊಂಡು ಮಾತಾಡ್ತೀರಾ, ನಾನು ಶಕ್ತಿವಂತ, ನೀವು ಭಾಳ ದುರ್ಬಲರು ಮಾತಾಡ್ತೀರಂತ ಅರ್ಥ ಏನು? ನಿಮ್ಗೊಂದು ಪ್ರೊಟೆಕ್ಷನ್ ಇದೆ, ನಾನು ನಿಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ, ನನ್ನ ಜೈಲಿಗೆ ಹಾಕ್ತಾರೆ, ನಿನ್ನ ಪ್ರೊಟೆಕ್ಷನ್ ಕೊಡ್ತಾರೆ. ಆ ಪ್ರೊಟೆಕ್ಷನ್ ಕೊಟ್ಟಿದ್ದಾರು, ಆ ಪೊಲೀಸ್ ಸ್ಟೇಷನ್ ಕ್ರಿಯೇಟ್ ಮಾಡಿದ್ದಾರು ಸಂವಿಧಾನದ ಮೂಲಕ ಅಲ್ವಾ ಇವೆಲ್ಲ ಕ್ರಿಯೇಟ್ ಆಗಿರುವಂಥದ್ದು? ಎಲ್ಲ ಕಾನೂನುಗಳು ಕ್ರಿಯೇಟ್ ಆಗಿರೋದು ಸಂವಿಧಾನದ ಮೂಲಕ ಅಲ್ವಾ?
ಹಾಗಾದ್ರೆ ಸಂವಿಧಾನದಲ್ಲಿ ಇರೋದು, ಅಂಬೇಡ್ಕರ್ ರಚಿತ ಸಂವಿಧಾನದಲ್ಲಿರೋದು ಕಾನೂನುಗಳ,
ಸಂವಿಧಾನದಲ್ಲಿರುವಂತಹ ಪ್ರತಿ ಅನುಚ್ಛೇದಗಳು ಕಾನೂನುಗಳಾಗಿ ಪರಿವರ್ತನೆ ಆಗಿದ್ದಾವೆ.
ಆದರೆ ಅವು ಕಾನೂನುಗಳಲ್ಲ.
ಕಾನೂನುಗಳಲ್ಲಿ ಪರಿಚ್ಛೇದಗಳು.
ಉದಾಹರಣೆ ಒಂದು ಹೇಳ್ಬೋದಾ ಟು ಅಂಡರ್ಸ್ಟ್ಯಾಂಡ್?
ಎಸ್, ಈಗ ಫಾರ್ ಎಕ್ಸಾಂಪಲ್ಲು ನಿಮ್ಗೆ ಹೇಳ್ತೀನಿ, ನಿಮಗೀಗ ಇಂಡಿವಿಜುವಲ್ ಆಗಿ ನಾನು ಅಟ್ಯಾಕ್ ಬಗ್ಗೆನೇ ಹೇಳ್ತೀನಿ. ನಿಮ್ಮನ್ನು ಫಿಸಿಕಲ್ ಅಟ್ಯಾಕ್ ಮಾಡ್ತೀನಿ. ಅಲ್ಲಿ ಆರ್ಟಿಕಲ್ 14 ಏನು ಹೇಳುತ್ತೆ? ನಿಮ್ಮನ್ನು ಸಮಾನವಾಗಿ ನೋಡಬೇಕು ಅಂತ. ನಿಮ್ಮನ್ನು ಪ್ರೊಟೆಕ್ಟ್ ಕೊಟ್ಟು ನಿಮ್ಮನ್ನು ಸಮಾನವಾಗಿ ನೋಡಬೇಕು ಅಂದರೆ ನಿಮ್ಮ ವೈಯಕ್ತಿಕ ಇದರಲ್ಲಿ ನಾನು ಇಂಟರ್ಫಿಯರ್ ಆಗೋಂಗಿಲ್ಲ. ನನ್ನ ಕೈ ಎಷ್ಟು ಚಾಚ್ಬೋದು ಅಷ್ಟೇ ಚಾಚ್ಬೋದು ಹೊರತು ನಿಮ್ಮ ಕೈಯನ್ನು ಟಚ್ ಮಾಡೋಂಗಿಲ್ಲ. ನಾವು ಸರಳವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು. ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಏನು ಮಾಡ್ತಾರೆ? ಒಂದು IPC ತರ್ತಾರೆ. IPCನ ಇಂಟ್ರೊಡ್ಯೂಸ್ ಮಾಡಲಿಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ತರ್ತಾರೆ. ಇಂಟರ್ಲಿಂಕ್ಸ್ ಇವೆಲ್ಲ ಇಂಟರ್ಲಿಂಕ್ಸು. The heart is ಸಂವಿಧಾನ. ಆ ಹಾರ್ಟಿಂದ ಹೋಗಿರುವಂಥ ಎಲ್ಲ ಭಾಗಗಳಿವೆಲ್ಲ ಕೂಡ, ಇವೆಲ್ಲ ಭಾಗಗಳು ಕೆಲಸ ಮಾಡ್ತಾ ಇರ್ತವೆ.
The heart,
ಕಡೆಗೆ ಇದ್ರು ಯಾವುದು ತಪ್ಪು ಮಾಡಿದ್ರು, ಪೊಲೀಸ್ ಸ್ಟೇಷನ್ ತಪ್ಪು ಮಾಡಿದ್ರು, ಇಲ್ಲಿ ಇದು ವಿಧಾನಸೌಧದಲ್ಲಿ ತಪ್ಪು ಮಾಡಿದ್ರು, ಇನ್ನೆಲ್ಲೇ ತಪ್ಪು ಮಾಡಿದ್ರು ಕೂಡ ಹೋಗೋದು ಸಂವಿಧಾನಕ್ಕೆ ಅಲ್ವಾ? ಹೈಕೋರ್ಟಲ್ಲಿ ಕೇಳುವಂಥದ್ದು ಯಾವುದು? ಆರ್ಟಿಕಲ್ 221 ನಾವು ಕೇಸ್ ಹಾಕ್ತಾ ಹೋಗ್ತೀವಿ, ರಿಟ್ ಪಿಟಿಷನ್ ಹಾಕ್ತಾ ಹೋಗ್ತೀವಿ. ರಿಟ್ ಪಿಟಿಷನ್ ಹಾಕಿದ್ರೆ ಏನು? ಇಂಥ ಡಿಪಾರ್ಟ್ಮೆಂಟ್ ಇಂಥದ್ರಲ್ಲಿ ಇಂಥ ತಪ್ಪಾಗಿದೆ, ಇಂಥ ಡಿಪಾರ್ಟ್ಮೆಂಟಲ್ಲಿ ಇಂಥ ತಪ್ಪಾಗಿದೆ ಅಂತ ನೀವು ಕೇಳೋಕೆ ಹೋಗ್ತೀರಿ. ನಾಳೆ ನಿಮಗೆ ಪ್ರಮೋಷನ್ ಸಿಗಬೇಕು, ನಿಮ್ಮ ಪ್ರಮೋಷನ್ ಸಿಗಲ್ಲ ನಿಮಗೆ. ಡಿಪಾರ್ಟ್ಮೆಂಟ್ ಯಾವುದೋ ನಿಮ್ಮದು, ಅಗ್ರಿಕಲ್ಚರು, ರೆವಿನ್ಯೂ ಏನಿರುತ್ತೆ.
ಉನ್ನತ ಶಿಕ್ಷಣ, ಸ್ವಾಮಿ ನಂಗೆ ಅನ್ಯಾಯ ಇದೆ.
ನೀವು ಕೋರ್ಟ್ಗೆ ಹೋಗಿ ಏನು ಕೇಳೋದು? ನನಗೆ ಅನ್ಯಾಯ ಆಗಿದೆ, ತಪ್ಪು ಮಾಡಿದವ್ರು ಯಾರು? ಇವರು. ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಂತ ಇಂಪಾರ್ಟೆಂಟ್ ಅಲ್ಲ ಅದು. ತಪ್ಪು ಮಾಡೋದನ್ನ ಸರಿಪಡಿಸ್ಬೇಕಷ್ಟೇ ನಿನ್ನ ಕೆಲಸ. ಆ ಡಿಪಾರ್ಟ್ಮೆಂಟ್ ನಿಮ್ಮ ಕೆಳಗಡೆ ಬರಬೇಕಲ್ಲ, ಅವಾಗ ಸಂವಿಧಾನದ ಕೆಳಗಡೆನೇ ಬರಬೇಕಲ್ಲ. ಸಂವಿಧಾನನ ಮೀರಿ ಯಾರು ಏನು ಮಾಡೋಕ್ಕಾಗತ್ತೆ? ಒಬ್ಬ ಇವರು ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ ಸಂವಿಧಾನದ ಮೇಲೆ ಓದ್ ತಗೊಂಡಲ್ವ ಬರೋದು? ಸಂವಿಧಾನವನ್ನು ನಾನು ಕಾಪಾಡ್ತೀನಿ, ಸಂವಿಧಾನವನ್ನು ನಾನು ಎತ್ತಿ ಹಿಡಿತೀನಿ ಅಂತಾನೆ ಹೇಳ್ಕೊಂಬರೋದು. ಅವನೇನು ತಪ್ಪು ಮಾಡಿದ್ರು ಕೂಡ ಸಂವಿಧಾನದ ಮೂಲಕ ಅವನು ಶಿಕ್ಷೆ ಕೊಡೋದಲ್ವಾ?
ಸಂವಿಧಾನಕ್ಕಿಂತ ಮೀರಿದವರು ಯಾರಿದ್ದಾರೆ? ನೋಬಡಿ. ನೀವು ತಪ್ಪು ಮಾಡ್ದ ಅಂತೇಳಿ ಸಂವಿಧಾನದಲ್ಲೇ ಪ್ರಾವಿಷನ್ ಇದೆ, ನೀನು ತೆಗಿಬೇಕು ಅಂತ ತೆಗೆದಾಕ್ತಾರೆ ಅಷ್ಟೇ.
So is it the ultimate?
That is democracy.
But too much democracy a problem.
ಡೆಮೊಕ್ರಸಿನ misuse ಮಾಡ್ಕೊಂಡಾಗ ಪ್ರಾಬ್ಲಮ್ ಆಗುತ್ತೆ. ಟೂ ಮಚ್ ಡೆಮೊಕ್ರಸಿ ಅನ್ನೋದಿಲ್ಲ ನನ್ನ ಪ್ರಕಾರ. ನಾನು ಹೇಳುವಂಥದ್ದು ಡೆಮೊಕ್ರಸಿ ಇದೆ, ಡೆಮೊಕ್ರಸಿನ ನೀವು ಮಿಸ್ಯೂಸ್ ಮಾಡ್ಕೊಂಡಾಗ ತಪ್ಪಾಗತ್ತೆ. ಡೆಮೊಕ್ರಸಿಯ ಲಿಮಿಟೇಷನ್ ಎಷ್ಟು? ಡೆಮೊಕ್ರೆಟಿಯ ಲಿಮಿಟೇಷನು ನೀವು ವ್ಯಕ್ತಿಗತವಾಗಿ ನೀವು ಡೆಮೊಕ್ರೆಟಿಕ್ಕಾಗಿ ಬದುಕುವಂಥದ್ದೇ ಹೊರತು ಇನ್ನೊಬ್ಬನ ಇಂಡಿಪೆಂಡೆನ್ಸ್ನ ಹಾಳು ಮಾಡುವಂಥದ್ದಲ್ಲ ಅದು. ಇನ್ನೊಬ್ಬನಿಗೆ ನೀವು ಟಚ್ ಮಾಡೋಂಗಿಲ್ಲ. ನಿಮ್ಮದಷ್ಟೇ, ನಿಮ್ಮ ಪ್ರೊಟೆಕ್ಷನ್ ಅಷ್ಟೇ ನಿಮ್ಮದು. ಇನ್ನೊಬ್ಬನಿಗೆ ಕೂಡ ಅದಷ್ಟೇ ಪ್ರೊಟೆಕ್ಷನ್ ಇದೆ, ಅದರಲ್ಲಿ ನೀವು ಇಂಟರ್ಫಿಯರ್ ಆಗೋಂಗಿಲ್ಲ. ಅದು ಇಂಟರ್ಫಿಯರ್ ಆಗಿದ್ದು ಅಂತಂದರೆ you are in trouble ಅಂತ ಸಂವಿಧಾನ ಬರುತ್ತೆ ಅಲ್ಲಿ. ಅವನು ಪ್ರೊಟೆಕ್ಟ್ ಮಾಡುತ್ತೆ, ಅವನು ನಿಮಗೆ ಮಾಡಿದ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸಿಂಪಲಾಗಿ ಅರ್ಥ ಮಾಡ್ಕೋಬೇಕಾಗಿರೋದು.
So ನಮ್ಮ
ಒಂದು ಸಿಸ್ಟಮ್ ಇದೆ, ಒಂದು ಸಣ್ಣ ಸಿಸ್ಟಮ್ ಇದೆ.
ಇದು ತೀರಾ ಆರ್ಗನೈಸ್ಡ್ ವ್ಯವಸ್ಥೆ ಅದೊಂದು.
ಎಸ್, ನಮಗೆ ಸಂವಿಧಾನ ಬಂದ ಮೇಲೆ ಅಲ್ವಾ ಇವೆಲ್ಲ ಆರ್ಗನೈಸ್ಡ್ ಆಗಿರುವಂಥದ್ದು. ಅದಕ್ಕೆ ಮುಂಚೆ ಎಲ್ಲಿ ಆರ್ಗನೈಸ್ಡ್ ವ್ಯವಸ್ಥೆ ಇತ್ತು? ಇರಲೇ ಇಲ್ವಲ್ಲ. ಸಂವಿಧಾನ ಬಂದ ಮೇಲೆ ಅದಕ್ಕೆಲ್ಲ ಒಂದು ಇದು ಸಿಕ್ಕೋಕೆ ಶುರುವಾಯಿತು, ಒಂದು ಆರ್ಗನೈಸ್ ಶುರುವಾಯಿತು. ಈಗ ನಿಮಗೊಂದು ನಂಬಿಕೆ ಇದೆ, ಯಾವುದೋ ಒಂದು ನಿಮಗೆ ನಿಮ್ಮ ರಿಲಿಜನಲ್ಲಿ ನಂಬಿಕೆ ಇದೆ. ನಿಮ್ಮ ರಿಲಿಜನ್ನ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ. ನನ್ನ ರಿಲಿಜನ್ ಬೇರೆ, ನನ್ನ ರಿಲಿಜನ್ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ. ನಿಮ್ಮ ದೇವ್ರನ್ನ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ. ನಾನು ನಂಬಿರುವಂಥ ದೇವ್ರನ್ನ ಪ್ರೊಟೆಕ್ಟ್ ಮಾಡೋದು ಸಂವಿಧಾನದ ಕರ್ತವ್ಯ. ಕನ್ಫ್ರಂಟೇಷನ್ ಮಾಡೋಂಗಿಲ್ಲ.
ಹಾಗಾದರೆ ಈ ದೇಶ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿತೀನಿ ಅಂತಂದರೆ ತುಂಬ ಚೆನ್ನಾಗಿ ಬದುಕುತ್ತೆ.
100ಕ್ಕೆ 100% ಸಂವಿಧಾನದಲ್ಲಿ ಎಲ್ಲವೂ ಇದೆ, ಎಲ್ಲವೂ ಇದೆ. ನೀವು ಎಷ್ಟು ಸುಂದರವಾಗಿ ಬದುಕಬೇಕು ಅನ್ನೋದನ್ನು ಸಂವಿಧಾನನ ಫಾಲೋ ಮಾಡಿಬಿಟ್ರೆ ಸಾಕು, ಪ್ರತಿಯೊಬ್ಬ ಮನುಷ್ಯನೂ ಸುಂದರವಾಗಿ ಬದುಕ್ತಾನೆ. ಪ್ರತಿಯೊಬ್ಬ ಮನುಷ್ಯನೂ ಸುಂದರವಾಗಿ ಬದುಕ್ತಾನೆ.
ಹಾಗಾದರೆ ನಮ್ಮಲ್ಲಿ ನಡೆಯುವಂಥ ಈ ಅಕ್ರಮ, ದೌರ್ಜನ್ಯ ಇವಕ್ಕೆಲ್ಲ ಸಂವಿಧಾನವನ್ನು ಮೀರ್ತಿರೋದೇ ಬಹಳ ಮುಖ್ಯವಾದ ಮೂಲಭೂತ ಕಾರಣ.
ಭಾಳ ಭಾಳ ದೊಡ್ಡ ಅನಾಹುತಗಳವು, ಅದು ಡಿಸಾಸ್ಟರ್ಸ್ ಅವು.
ಇವತ್ತಿಗೂ ದಲಿತರನ್ನು ದೇವಸ್ಥಾನಕ್ಕೆ ಸೇರಿಸಲ್ಲ, ಚಪ್ಪಲಿ ಹಾಕೊಂಬಂದರೆ ಹೊಡಿತೀನಿ,
ಹೌದು, ಅವೆಲ್ಲವೂ ಕೂಡ ಸಂವಿಧಾನದ ವಿರೋಧ ಕ್ರಿಯೆಗಳು. ಅದಕ್ಕೋಸ್ಕರ ಅದಕ್ಕೊಂದು ಆ್ಯಕ್ಟ್ ಇದೆ. ದಲಿತರನ್ನ ನಾವು ಮೇಲ್ಜಾತಿಯವರು ಡಿಸ್ಟರ್ಬ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಆ್ಯಕ್ಟ್ ಇದೆ. ಆ್ಯಕ್ಟ್ ಪ್ರಕಾರ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ.
ಅದನ್ನು ಮಿಸ್ಯೂಸ್ ಕೂಡ ಆಗ್ತಾದೆ ಅಂತಾರೆ.
ಮಿಸ್ಯೂಸು ಆಗುತ್ತೆ, ಮಿಸ್ಯೂಸ್ ಎಲ್ಲವೂ ಆಗುತ್ತೆ. ಯಾವ ಆ್ಯಕ್ಟ್ ಮಿಸ್ಯೂಸ್ ಆಗಿಲ್ಲ? CPC ಆಗಿಲ್ವಾ, CRPC ಆಗಿಲ್ವಾ, ಲಾ ಆಫ್ ಟಾರ್ಟ್ಸ್ ಆಗಿಲ್ವಾ, ಜೂರಿಸ್ಪ್ರುಡೆನ್ಸ್ ಆಗಿಲ್ವಾ, ಎಲ್ಲ ಮಿಸ್ಯೂಸ್ ಆಗಿದೆ. ಇದು ಮಿಸ್ಯೂಸ್ ಆಗುತ್ತೆ.
ಅಂದರೆ ಅಂಬೇಡ್ಕರ್ಗೆ ಎಕ್ಸ್ಪೈರಿ ಡೇಟ್ ಇಲ್ಲ,
ನೋ ಎಕ್ಸ್ಪೈರಿ. ಅಂಬೇಡ್ಕರ್ನ ನೀವು ವಿಸ್ತರಿಸಬಹುದೇ ಹೊರತು ಅಂಬೇಡ್ಕರ್ನ ನೀವು ಕಂಡೆನ್ಸ್ ಮಾಡೋಕ್ಕಾಗಲ್ಲ. ಇನ್ನು ಅಂಬೇಡ್ಕರ್ನ ವಿಸ್ತರಿಸ್ಕೊಂಡು ಹೋಗಿ ನೀವು, ಅದಕ್ಕೆ ಪ್ರಾವಿಷನ್ ಇದೆ.
ವಿಸ್ತರಣೆ ಆಗ್ತಿದ್ದಾರೆ.
ವಿಸ್ತರಣೆ ಪ್ರತಿ ಅಮೆಂಡ್ಮೆಂಟಲ್ಲಿ, ಪ್ರತಿ ಜಡ್ಜ್ಮೆಂಟ್ಗಳಲ್ಲಿ ಅಂಬೇಡ್ಕರ್ನ ಇನ್ನೂ ವಿಸ್ತರಣೆ ಮಾಡಿ ಹೋಗ್ತಾ ಇದ್ದಾರೆ. ಅದು ನೀವು ಬೆಳೆದಂಗೆಲ್ಲ ಬೆಳೀತಲೇ ಇರುತ್ತೆ ಸಂವಿಧಾನ. ನೀವು ಬೆಳೆದಂಗೆಲ್ಲ ಅಂಬೇಡ್ಕರ್ ಒಳಗೆ ನಿಮ್ಮೊಳಗಡೆ ಬೆಳೀತಲೇ ಇರ್ತಾರೆ. ಆ ಕಾಲಘಟ್ಟಕ್ಕೆ 1956 ಒಳಗಡೆ ಅವರು ಸಾಯೋದ್ರೊಳಗಡೆ ಏನು ಹೇಳಿದ್ರು ಅಷ್ಟೇ ಅಲ್ಲ ಅದು. ಅಂಬೇಡ್ಕರ್ ಇವತ್ತು ನೀವು ಬೆಳೀತಾರೆ, ನಿಮ್ಮ ಒಳಗಡೆ ಬೆಳೀತಲೇ ಇರ್ತಾರೆ ಅವರು. There is no end.
ಅವರು ಜೀವಂತವಾಗಿದ್ದಾರೆ, ಒಳಗಡೆ ಇದ್ದಾರೆ, ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ವಿಸ್ತರಿಸ್ತಾ ಇದ್ದಾರೆ.
ಇನ್ನೊಂದು 50 ವರ್ಷಕ್ಕೆ ಈ ಥಾಟ್ಸ್ ಎಕ್ಸ್ಪೈರ್ ಆಗಿಬಿಡುತ್ತೆ, 100 ವರ್ಷಕ್ಕೆ ಎಕ್ಸ್ಪೈರ್ ನೋ
ಇಲ್ಲ, ಆ ಕಾಲಘಟ್ಟಕ್ಕೆ ಅದು ಇದಾಗಿರುತ್ತೆ, ಎಕ್ಸ್ಟೆಂಡ್ ಆಗಿರುತ್ತೆ ಅದು. ಆ ಕಾಲಘಟ್ಟದ ಜೊತೆ ಅದು ಹೊಂದಾಣಿಕೆ ಮಾಡಿಕೊಂಡಿರುತ್ತೆ, ಅದಕ್ಕೆ ಪ್ರಾವಿಷನ್ಸ್ ಇರುತ್ತೆ. ಅದನ್ನ ನೀವು ಒಂದು ಇಂಟರ್ಪ್ರಿಟೇಷನ್ ಅಷ್ಟೇ. ಈಗ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿನಲ್ಲಿ ಪಾಲು ಕೊಡಬೇಕು ಅನ್ನುವಂಥದ್ದು ಅಂಬೇಡ್ಕರ್ ಆಶಯ. ಅದು ಎಷ್ಟು ಕೇಸುಗಳಾಗಿದೆ ಇವತ್ತು, ಸಾವಿರಾರು ಲಕ್ಷಾಂತರ ಕೇಸುಗಳಾಗಿದೆ. ಲಕ್ಷಾಂತರ ಕೇಸುಗಳಲ್ಲಿ ಲಕ್ಷಾಂತರ ಜಡ್ಜ್ಮೆಂಟ್ಗಳು ಬಂದಿದ್ದಾವೆ. ಆ ಜಡ್ಜ್ಮೆಂಟ್ಗಳು ಕೊಡುವಾಗ ಅವ್ರೇನು ಮಾಡ್ತಾರೆ, ಅದನ್ನ ವಿಸ್ತರಿಸಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ನನ್ನ ಮೈಂಡಲ್ಲಿ ನನಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನ ನಾನು ವಿಸ್ತರಿಸ್ತೀನಿ. ನೀವು ಜಡ್ಜ್ ಆಗಿದ್ರೆ ನಿಮ್ಮ ಮೈಂಡಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ವಿಸ್ತರಿಸ್ತೀರ ನೀವು. ಆದರೆ ಮೂಲ ಆಶಯಕ್ಕೆ ಎಲ್ಲೂ ಧಕ್ಕೆ ಆಗಂಗಿಲ್ಲ, ಮೂಲ ಆಶಯ ಹಂಗೆ ಉಳ್ಕೊಂಡಿರುತ್ತೆ.
ಹಾಗಾದರೆ
ಅದನ್ನು ನೀವು ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ಬೋದು.
ಗ್ರೇಟ್. ಹಾಗಾದರೆ ಅಂಬೇಡ್ಕರ್ ಚಿಂತನೆಗಳು ನಮ್ಮ ಬದುಕನ್ನು ಅರಳಿಸ್ತವೆ.
ಖಂಡಿತ ಖಂಡಿತ ನಮ್ಮ ಬದುಕನ್ನು ನಿಜಕ್ಕೂ ಕೂಡ ಸಹನೀಯಗೊಳಿಸ್ತಾವು. ನಮ್ಮ ಬದುಕನ್ನು ಇನ್ನಷ್ಟು ವಿಸ್ತೃತವಾಗಿ ನಾವು ಬದುಕೋಂಗೆ ಮಾಡ್ತವೆ. ಆಮೇಲೆ ಭಾಳ ನ್ಯಾಚುರಲ್ಲಾಗಿ ಇನ್ನೊಬ್ಬ ಮನುಷ್ಯನು ಕೂಡ ಬದುಕಬೇಕು ಅನ್ನೋಂಥ ಆಶಯಗಳನ್ನು ಕಲಿಸ್ಕೊಡ್ತವೆ ನಮಗೆ. ನಾವೊಬ್ಬರೇ ಬದುಕೋದಲ್ಲ, ಅವ್ರನ್ನೂ ಲಿವ್ ಆ್ಯಂಡ್ let live ಅಂತೀವಲ್ಲ ಹಾಗೆ.
ಕುವೆಂಪು ಅವರ ಅನಿಕೇತನ ಕವನದಲ್ಲಿ ಒಂದು ಸಾಲಿದೆಯಲ್ಲ, ಅನಂತ ತಾನು ಅನಂತವಾಗಿ ಆಗುತ್ತೆ ನಿತ್ಯೋಗಿ.
ನಾನು ಅಷ್ಟೇ ನಾನೀಗ ಕನೆಕ್ಟ್ ಮಾಡೋಕ್ಕಾಗಲಿಲ್ಲ. ನೀವು ಆ ಪ್ರಶ್ನೆ ಕೇಳಿದರೆ ಕುವೆಂಪುಗೂ ಮತ್ತು ಅಂಬೇಡ್ಕರ್ ಕನೆಕ್ಟ್ ಮಾಡಿಬಿಡ್ತಾ ಇದ್ದೆ, ಹೆಂಗೆ ಅವರಿಬ್ಬರು ಒಂದೇ ಥರ ಯೋಚನೆ ಮಾಡ್ತಾರೆ ಅಂತ.
ಓ, ಸೊ ಕುವೆಂಪು
ಇಬ್ಬರು ಕೂಡ ಅವರು ಹೇಳೋದು ವಿಶ್ವಮಾನವತೆ,
ಅಂಬೇಡ್ಕರ್ ಹೇಳಿದ್ದು ಅದನ್ನೇ,
ಅದನ್ನೇ ಅಷ್ಟೇ. ಅವರು ಅದನ್ನ ಕಾನೂನು ಪ್ರಕಾರ ಹೇಳಿದ್ರು, ಅವರು ಸಾಹಿತ್ಯದ ಪ್ರಕಾರ ಹೇಳಿದ್ರು, ಕವಿತೆ ಪ್ರಕಾರ ಹೇಳಿದ್ರು ಅಷ್ಟೇ.
ಇವ್ರು ಕವಿತೆ ಥರ ಹೇಳಿದರು. ಹಾಗಾದರೆ ಈ ಕುವೆಂಪು ಹೇಳಿದ ಅನಂತ ತಾನು ಅನಂತವಾಗಿ ಆಗುತ್ತೇನೆ ನಿತ್ಯಯೋಗಿ ಅಂಬೇಡ್ಕರ್ಗೆ ಎಷ್ಟು ಚೆನ್ನಾಗಿ ಸೂಕ್ತ ಆಗುತ್ತೆ.
ಎಸ್ ಎಸ್ ಅಷ್ಟೇ, ಭಾಳ ಚೆನ್ನಾಗಿ ಸೂಟ್ ಆಗತ್ತೆ.
ಯಾವತ್ತಿಗೂ ಎಕ್ಸ್ಪೈರಿ ಡೇಟೇ ಇಲ್ಲ.
ಇಲ್ಲವೇ ಇಲ್ಲ ಅದು. ಕುವೆಂಪುಗೆ ಎಕ್ಸ್ಪೈರಿ ಡೇಟ್ ಇದೆಯಾ?
ನೋ.
ಇಲ್ಲವೇ ಇಲ್ಲ ಅದು.
CS Dwarakanath sir ಅನಂತ ಅನಂತ ಧನ್ಯವಾದ. ಕಲಾ ಮಾಧ್ಯಮದ ವೀಕ್ಷಕರ ಪರವಾಗಿ ಅವರು ಅನೇಕ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಅವರು ಸಮಾಜಮುಖಿಯಾಗಿ ಅವ್ರು ನೋಡೋಕೆ ಅನೇಕರು ಬರ್ತಿರ್ತಾರೆ. ಇಷ್ಟೆಲ್ಲದರ ಮಧ್ಯೆ ಕಲಾ ಮಾಧ್ಯಮಕ್ಕೆ ಅವರು ಅಮೂಲ್ಯವಾದ ಸಮಯ ಕೊಟ್ಟರು. ಸರ್, ನಾನು ನೋಡಿದ ಅಪರೂಪದ ನಿಜವಾದ ಸಾಮಾಜಿಕ ಕಾರ್ಯಕರ್ತರು, ಹೋರಾಟಗಾರರು ಸರ್. ಭಾಳ ಧನ್ಯವಾದ.
Thank you, thank you very much.
ಮತ್ತಷ್ಟು ಮಾತಾಡೋಣ ತಮ್ಮ ಜೊತೆಗೆ.
Okay okay.
Thank you.